ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಅಂಜನಾದ್ರಿ ಹಿಲ್ಸ್ಗೆ ಹೋಗಿದ್ದಂತಹ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾವು ಚಿತ್ರದುರ್ಗದ ಕೋಟೆ ಮತ್ತು ಕಲ್ಲಿನ ಕೋಟೆಗೆ ಹೋಗಿದಂತಹ ವ್ಲಾಗ್ನಲ್ಲಿ ಈ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಅದು ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಂಜನಾದ್ರಿ ಹಿಲ್ಸ್ಗೆ ಹೋಗಿದ್ದಂತಹ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಅಂಜನಾದ್ರಿ ಹಿಲ್ಸ್ಗೆ ಬಂದಾಗ ಸುಮಾರು 12 ಗಂಟೆ ಆಗಿತ್ತು ಮಧ್ಯಾಹ್ನ. ಫ್ರೆಂಡ್ಸ್, ಅಂಜನಾದ್ರಿ ಹಿಲ್ಸ್ ಸಿಗೋಕ್ಕೂ ಮುಂಚೆ ಸ್ಟಾರ್ಟಿಂಗ್ನಲ್ಲೇ ಸುಮಾರು ಒಂದು 10 ಕಿಲೋಮೀಟರ್ ಹಿಂದೆಯೇ ಈ ಥರ ಕಲ್ಲು ಬಂಡೆಗಳೇ ಕಾಣಿಸುತ್ತೆ ಫ್ರೆಂಡ್ಸ್. ನಿಮಗೆ ಎಷ್ಟು ದೂರ ನೋಡಿದ್ರೂ ಬೆಟ್ಟಗಳು, ಗುಡ್ಡಗಳು, ಕಲ್ಲೇ, ಸುತ್ತ ಕಲ್ಲೇ ಕಾಣಿಸುತ್ತೆ. ಯಾಕಂದರೆ ನಮ್ಮ ಪ್ರಭು ಆದಂತಹ ಆಂಜನೇಯ ಇದ್ದಿದ್ದು ಬೆಟ್ಟಗಳ ಮಧ್ಯೆನೇ ಅಲ್ವಾ? ಅದಕ್ಕೇ ಈ ಥರ ಸುತ್ತಮುತ್ತ ಬಂಡೆಗಳು, ಬೆಟ್ಟಗಳೇ ಕಾಣಿಸುತ್ತೆ ನಿಮಗೆ. ಒಂದು ಸಾರಿಯಾದ್ರೂ ಈ ಪ್ಲೇಸ್ಗೆ ವಿಸಿಟ್ ಮಾಡಿ ನೀವು. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ, ನೋಡ್ಲಿಕ್ಕಂತೂ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಬಂದ್ವಿ. ನೋಡಿ, ಇದೇ ಅಂಜನಾದ್ರಿ ಗುಡಿ ಅಂತ ಹಾಕಿದ್ದಾರೆ. ಇದೇನೆ ಅಂಜನಾದ್ರಿ ಬೆಟ್ಟ.
ಫೈನಲಿ ಅಂಜನಾದ್ರಿ ಹಿಲ್ಸ್ಗೆ ರೀಚ್ ಆಗಿದ್ದೀವಿ guys.
ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು.
ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು.
ಸ್ಟಾರ್ಟಿಂಗ್ ಪಾಯಿಂಟ್.
ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಇನ್ನು ತುಂಬಾ ದೂರ ಇದೆ.
ಮೇಲೆ ಹತ್ತಬೇಕು.
ಇವಾಗ ಮೇಲೆ ಹತ್ಬೇಕು.
ಅಲ್ಲಿಗೆ ಹತ್ತಬೇಕು.
ಅಲ್ಲಿ ತನಕ ಹೋಗ್ಬೇಕು ಇವಾಗ.
ಬೆಟ್ಟ ಹತ್ತುವುದಕ್ಕಿಂತ ಮುಂಚೆನೇ ಈ ಥರ ಒಂದು ಆರ್ಚ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಶ್ರೀ ಹನುಮ ಜನ್ಮಸ್ಥಳ Anjanadri Betta ಅಂತ ಒಂದು ದೊಡ್ಡ ಬೋರ್ಡ್ ಹಾಕಿದ್ದಾರೆ. ನಾನು ನಿಮಗೆ ಗೊತ್ತಾಗ್ಲಿ ಅಂತ ತೋರಿಸ್ದೆ ಅಷ್ಟೇ.
ಗೈಸ್, ನೋಡಿ, ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿಂದ ಬೆಟ್ಟ ಹತ್ತಿ ಹೋಗ್ಬೇಕು. ಫ್ರೆಂಡ್ಸ್, ನೋಡಿ, ಇನ್ನು ಅಷ್ಟು ದೂರ ಇದೆ. ಇನ್ನು ಹಾಫ್ ಅನ್ ಅವರ್ ಬೇಕು. ಅರ್ಧ ಕಂಪ್ಲೀಟ್ ಆಗಿದೆ, ಇನ್ನು ಅರ್ಧ ಇದೆ.
ಫ್ರೆಂಡ್ಸ್, ನೀವು ಅರ್ಧ ಬೆಟ್ಟ ಹತ್ತಿ ಬಂದಾದಮೇಲೆ ನಿಮಗೆ ಮಾರುತಿಗಳೆಲ್ಲ ಸಿಗ್ತವೆ. ತುಂಬ ಇದ್ದಾವೆ ಮಾರುತಿಗಳಂತೂ. ನೀವು ಎಲ್ಲಿ ನೋಡಿದ್ರೂ ಸಿಗ್ತವೆ. ನೋಡಿ ಗಾಯ್ಸ್, ನೀವು ಬೆಟ್ಟದ ಮೇಲಿಂದ ವ್ಯೂ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಫ್ರೆಂಡ್ಸ್? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವ್ಯೂ ಅಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೆಟ್ಟದ ಮೇಲಿಂದ ನಿಂತು ಈ ಥರ ವ್ಯೂನ ನೋಡಲಿಕ್ಕೆ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ ಫ್ರೆಂಡ್ಸ್? ಆ ನೀರು, ಆ ಬೆಟ್ಟ, ಆ ಗುಡ್ಡ, ಆ ಮರಗಳು, ವ್ಯೂ ಅಂತೂ ನೋಡಲಿಕ್ಕೆ ಬೆಟ್ಟದ ಮೇಲಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ಆ ಥರ ಫೀಲ್ ಆಗುತ್ತೆ ನಿಮಗೆ ಬೆಟ್ಟದ ಮೇಲಿಂದ ನೋಡಲಿಕ್ಕೆ.
ಈ ಥರ ವ್ಯೂನ ನೀವು ಕೂಡ ನೋಡಬೇಕು, ಆ ಅನುಭವ ನಿಮ್ಗೆ ಆಗಬೇಕು, ಆ ಥರ ಫೀಲ್ ನಿಮಗೂ ಬರಬೇಕು ಅಂತಂದರೆ ಒಂದು ಸಾರಿ ಆದರೂ ನೀವು ಅಂಜನಾದ್ರಿ ಹಿಲ್ಸ್ಗೆ ವಿಸಿಟ್ ಮಾಡಲೇಬೇಕು. ಆ ಥರ ಒಂದು ಅದ್ಭುತವಾದ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಫ್ರೆಂಡ್ಸ್, ಫೈನಲಿ ಬೆಟ್ಟದ ಮೇಲೆ ಬಂದ್ವಿ. ಇವಾಗ ನೆಕ್ಸ್ಟ್ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೇನೇ ನಮ್ಮ ಬಾಸ್ ಇರುವಂತಹ ಪ್ಲೇಸ್. ನೋಡಿ ಎಷ್ಟು ಚೆಂದ ಇದೆ ಟೆಂಪಲ್ ಅಂದರೆ, ತುಂಬ ತುಂಬ ಚೆನ್ನಾಗಿದೆ. ಬಟ್ ಅಲ್ಲಿ ಫೋಟೋ ಎಲ್ಲ ತೆಗಿಯೋ ಹಾಗಿಲ್ಲ, ವಿಡಿಯೋನು ಮಾಡೋ ಹಾಗಿಲ್ಲ. ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ವಿಡಿಯೋ ಮಾಡಿದ್ದೀನಿ. ಆದರೂ ಬೈತಿದ್ರು ಅವರು, ಹಾಗೂ ಇಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ.
ಸ್ನೇಹಿತರೆ, ಆಂಜನೇಯನ ದರ್ಶನ ಮಾಡಿಕೊಂಡು ಹಾಗೆ ಕಣ್ಣು ತುಂಬಿಕೊಂಡು ಮುಂದೆ ಹೋಗ್ತಿದ್ದಂತೆ ನಿಮಗೆ ವಿಶೇಷವಾದ ಸಂಗತಿ ಕಾಣುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಒಂದು ಗ್ಲಾಸ್ನಲ್ಲಿ ಒಂದು ವಿಶೇಷವಾದ ಕಲ್ಲು ಮುಳುಗದೆ ತೇಲ್ತಾ ಇರುತ್ತೆ. ಆ ಕಲ್ಲು ಮುಳುಗದೆ ಯಾಕೆ ತೇಲ್ತಾ ಇರುತ್ತೆ ಅಂದರೆ ಅದು ಸಾಮಾನ್ಯವಾದ ಕಲ್ಲಲ್ಲ. ಈ ಕಲ್ಲು ರಾಮ ಸೇತುವೆಯನ್ನು ಕಟ್ಟಬೇಕಾದ್ರೆ ಪ್ರತಿಯೊಂದು ಕಲ್ಲಿನ ಮೇಲೂ ಜೈ ಶ್ರೀರಾಮ್ ಅಂತ ಬರೆದು ರಾಮ ಸೇತುವೆಯನ್ನು ಕಟ್ಟಿದ್ರಂತೆ. ಆದ್ರಿಂದ ಆ ಕಲ್ಲು ಮುಳುಗ್ತಾ ಇರಲ್ಲ. ಸೊ ಅದೇ ಕಲ್ಲು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು ಒಂದು ವಿಶೇಷವಾದ ಸಂಗತಿ.
ಈ ಕಲ್ಲತ್ರನೂ ಅಷ್ಟೇ ವೀಡಿಯೋಸು ಮತ್ತು ಫೋಟೋಸು ತೆಗಿಯೋಕ್ಕೆ ಬಿಟ್ಟಿಲ್ಲ. ಆದ್ರೂ ಕೂಡ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಬೇಕಂತ ಹೇಳಿ, ನಿಮಗೂ ಕೂಡ ತೋರಿಸ್ಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡಿ ನಾವು ಫೋಟೋಸ್ ವೀಡಿಯೋಸ್ ಇಟ್ಕೊಂಡಿದ್ದು.
ಫೈನಲಿ ವ್ಯೂ ಪಾಯಿಂಟ್ಗೆ ಬಂದಿದ್ವಿ. ಟೆಂಪಲ್ ಒಳಗಡೆ ಹೋಗಿ ಬಂದ್ವಿ. ನೋಡಿ ಈ ಥರ ಇದೆ. ತುಂಬ ರಶ್ ಇದೆ ಗಾಯ್ಸ್. ಸಂಡೇ ಎಲ್ಲ ಇವತ್ತು ತುಂಬ ರಶ್ ಇದೆ.
ಇವತ್ತಂತೂ ತುಂಬ ರಶ್ ಇತ್ತು ಫ್ರೆಂಡ್ಸ್. ಸಂಡೇ ಬೇರೆ ಅಲ್ವಾ, ಅದಕ್ಕೋಸ್ಕರ ತುಂಬ ರಶ್ ಇತ್ತು. ನೋಡಿ ಫ್ರೆಂಡ್ಸ್, ಟೆಂಪಲಿಂದ ಹೊರ್ಗಡೆ ಬಂದ ತಕ್ಷಣ ಈ ಥರ ವ್ಯೂ ಇರುತ್ತೆ. ಬಂಡೆ ಮೇಲೆಲ್ಲ ನಿಂತ್ಕೊಂಡು ನೋಡಿದಾಗ ವ್ಯೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಾರಿನರ್ಸ್ ಎಲ್ಲ ತುಂಬ ಜನ ಬಂದಿದ್ದರು. ಅದರಲ್ಲೂ ಕೂಡ ಒಬ್ಬರಂತೂ ಕಪಲ್ಸ್ ಬಂದಿದ್ದರು. ಅವರು ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವರು 5th time ಬಂದಿದ್ದಾರಂತೆ ಅಂಜನಾದ್ರಿ ಹಿಲ್ಸ್ಗೆ. ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ಅವ್ರ ಹತ್ರ, ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಮಾತ್ರ. ನೋಡಿ ಫ್ರೆಂಡ್ಸ್, ಬೇರೆ ಬೇರೆ ದೇಶಗಳಿಂದ ಬಂದು ನಮ್ಮ ಆಂಜನೇಯನ ಜನ್ಮಸ್ಥಳ ಆದಂತಹ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಆಂಜನೇಯನ ದರ್ಶನ ಪಡ್ಕೊಳ್ತಿದ್ದಾರೆ. ಅಂಥದ್ರಲ್ಲಿ ನಮ್ಮ ಭಾರತದಲ್ಲೇ ಇದ್ಕೊಂಡು ನಾವು ಆಂಜನೇಯನ ಜನ್ಮಸ್ಥಳ ನೋಡಿಲ್ಲ ಅಂದರೆ ಹೇಗೆ? ಒಂದು ಸಾರಿನಾದರೂ ನೀವು ಅಂಜನಾದ್ರಿ ಹಿಲ್ಸ್ಗೆ ಭೇಟಿ ನೀಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ. ನಿಮ್ಗೆ ಏನೋ ಒಂಥರ ಮನಃಶಾಂತಿ ಸಿಗುತ್ತೆ ಇಲ್ಲಿಗೆ ಬಂದರೆ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ನೀವು ಒಂದು ಸಾರಿ ವಿಸಿಟ್ ಮಾಡಿ. ಆಂಜನೇಯ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರೂ ಕಾಪಾಡಲಿ, ಎಲ್ಲರೂ ನಗ್ನಗ್ತಾ ಖುಷಿಯಾಗಿರಿ. ಒಂದು ಸಾರಿಯಾದರೂ ಅಂಜನಾದ್ರಿ ಹಿಲ್ಸ್ಗೆ ವಿಸಿಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. Thank you all.
Guys, finally view point ಹೋಗಿ ದರ್ಶನ ಮಾಡಿಕೊಂಡು ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀವಿ ಕಾರ್ ಹತ್ರ. ನೋಡಿ,
ಅಲ್ಲಿ ಊರನೇ ಇಲ್ಲ, ಬರೀ ಅಡಿವ್ರಿ, ಬರೀ ಕಾಡದು, ನೆಲಮಲ ಕಾಡ್ರಿ.
ಇರಿ ಈಗ.
ಜೈ ಶ್ರೀರಾಮ್.